ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೈದನೇ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡರಂದು mysuru ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತ್ರಿವೇಣಿ ಸಂಗಮ ತಿರುಮಕೂಡಲು ಇಲ್ಲಿ ನಡೆಯುವ ಹನ್ನೆರಡನೇ ಮಹಾಕುಂಭಮೇಳ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಹಾಗೂ ಪತ್ರಿಕಾಗೋಷ್ಠಿಯು ಸುತ್ತೂರು ಮಠದ ಆವರಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಸುತ್ತೂರು ಮಠ, ಆದಿಚುಂಚನಗಿರಿ ಮಠ, ಕೈಲಾಸ ಮಠದ ಪೀಠಾಧಿಪತಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಹಾಗೆ ಕೈಲಾಸಾಶ್ರಮದ ತಿರುಚಿ ಮಹಾಸ್ವಾಮೀಜಿ ಮತ್ತು ಜಗದ್ಗುರು ಶಿವ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮೂವರು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಉತ್ತರ ಭಾರತದಲ್ಲಿ ಮಾತ್ರ ಈ ಕುಂಭಮೇಳ ನಡೀತದೆ. ಎಲ್ಲರ ಮನಸ್ಸನ್ನ ದೈವಿ ಭಾವನೆ ಕಡೆ ಕೊಂಡೊಯ್ಯುವಂತಹ ಒಂದು ಪವಿತ್ರ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ದಕ್ಷಿಣ ಭಾರತದಲ್ಲಿಯೂ ಕೂಡ ಇಂತಹ ಪವಿತ್ರ ಕಾರ್ಯವನ್ನು ನಾವು ಮಾಡಬೇಕು. ನಮ್ಮ ಈ ದಕ್ಷಿಣ ಭಾರತದ ಎಲ್ಲ ಸಂತರನ್ನು ಒಟ್ಟುಗೂಡಿಸಿ ಈ ಕಾರ್ಯಕ್ರಮವನ್ನು ನದಿಗಳ ಸಮೀಪದಲ್ಲಿ ಎಲ್ಲಿ ಸಂಗಮ ಇದೆಯೋ ಅಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸಬೇಕು ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆ ಜಾಗವನ್ನು ಹುಡುಕಿ ಎಲ್ಲಿ ನಮ್ಮ KARNATAKAದಲ್ಲಿ ಎಲ್ಲಿದೆ ಅಂತ ಹುಡುಕಿದಾಗ mysuru ಜಿಲ್ಲೆಯ ತಿರುಮಕೂಡಿನಲ್ಲಿ ಒಂದು ಪವಿತ್ರವಾದ ಜಾಗವನ್ನು ನೋಡ್ತಾರೆ. ಅಲ್ಲಿ ವಿಶೇಷವಾದಂಥ ಒಂದು ಪವಿತ್ರ ಜಾಗ, ಕಾವೇರಿ ಕಪಿಲ ಎರಡೂ ನದಿಗಳ ಸಂಗಮವಾಗಿ ಮಧ್ಯದಲ್ಲಿ ಸ್ಫಟಿಕ ಸರೋವರ ಸರೋವರ ಹರಿಯುವಂಥ ಒಂದು ಪವಿತ್ರ ಜಾಗ ಕೂಡ ಅದನ್ನು ಅವರು ವೀಕ್ಷಣೆ ಮಾಡಿ ಇದೇ ಸೂಕ್ತವಾದ ಕುಂಭಮೇಳಕ್ಕೆ ಜಾಗ ಅಂತ ಹೇಳಿ ಅದನ್ನು ಗುರುತಿಸಿ ಅಲ್ಲಿ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ಕಾಲು ಕುಂಭ, ಅರ್ಧ ಕುಂಭ, ಮುಕ್ಕಾಲು ಕುಂಭ, ಹಾಗೆ ಪೂರ್ಣ ಕುಂಭ, ಹಾಗೆ ಈ ಕುಂಭಗಳ ಕುಂಭಮೇಳವನ್ನು ಪ್ರತಿ ವರ್ಷ ಎಲ್ಲ ನಮ್ಮ KARNATAKAದ ಸಂತರನ್ನು ಒಳಗೊಂಡು ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಧಾರ್ಮಿಕವಾಗಿ ನಮ್ಮ ಎಲ್ಲ ಭಕ್ತರು ಕೂಡ ಅದಕ್ಕೆ ಒಂದು ಸಂಗಮವಾಗಿ ಸೇರ್ತಾ ಇದ್ದಾರೆ. ಇದು ದೈವಿ ಭಾವನೆಯನ್ನು ಬಿತ್ತುವಂಥದ್ದು ಮತ್ತು ಎಲ್ಲರ ಹೃದಯವನ್ನು ವಿಶಾಲ ಮಾಡುವಂತಹ ಪವಿತ್ರ ಕಾರ್ಯಕ್ರಮ. ಈ ಕಾರ್ಯಕ್ರಮ ಈಗ ಈ ವರ್ಷ ನಮಗೆ ಮುಂದಿನ ಫೆಬ್ರವರಿಯಲ್ಲಿ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ಇದು ಆ ಮಾಸದಲ್ಲಿ ಆ ನಕ್ಷತ್ರದಲ್ಲಿ ಬರುವಂತಹ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮ ಹಿಂದೆ ಈ ಕೊರೋನಾ ಇದ್ದಂಥ ಸಮಯದಲ್ಲಿ ಮತ್ತೊಂದು ಕುಂಭಮೇಳ ಆಗಬೇಕಾಗಿತ್ತು. ಈಗ ಆರನೇ ವರ್ಷ ಆಯಿತು, ಕಳೆದ ವರ್ಷ ಕಳೆದ ಸಾರಿ ಪ್ರಾರಂಭ ಆಗಿ.
ಎಲ್ಲ ನಮ್ಮ ನಾಡಿನಲ್ಲಿ ಕೊರೋನಾ ಆವರಿಸೋದ್ರಿಂದ ಜನ ಸಂಘಟನೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಆ ಕುಂಭಮೇಳವನ್ನು ಕೈಬಿಟ್ಟಿದ್ವಿ. ಈ ಸಾರಿ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ಪ್ರಾರಂಭಗೊಳ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿ ವೃಂದದವರು ಮತ್ತು ಜಗದ್ಗುರು ಮಹಾಸ್ವಾಮಿಯವರು ಈಗ ಇದರ ಬಗ್ಗೆ ಮಾಹಿತಿಯನ್ನ ಜನರಿಗೆ ತಿಳಿಸಬೇಕು. ಪ್ರಾರಂಭ ಆಗ್ತದೆ. ಹತ್ತನೇ ತಾರೀಕು ಅಲ್ಲಿ ಅಂಕುರಾರ್ಪಣೆ ಅಂತ ಹೇಳಿ ಅಲ್ಲಿ ಅಗಸ್ತ್ಯೇಶ್ವರ ಸ್ವಾಮಿಯ ದೇವಾಲಯ ಇದೆ. ಆ ದೇವಾಲಯದಲ್ಲಿ ಅಂಕುರಾರ್ಪಣೆಯ ಮೂಲಕ ಪ್ರಾರಂಭ ಮಾಡಿ ಆ ಅಗಸ್ತ್ಯೇಶ್ವರ ಸ್ವಾಮಿಯನ್ನು ಅನುಜ್ಞೆ ಕೇಳುವಂಥ ಒಂದು ಕಾರ್ಯಕ್ರಮ. ಅಲ್ಲಿಂದ ಒಂದು ಗಣಪತಿಯ ಹೋಮವನ್ನು ಆ ದಿವಸ ಮಾಡಿ ಅವತ್ತಿನಿಂದ ಧ್ವಜಸ್ತಂಭವನ್ನು ಕೂಡ ಆರೋಹಣ ಮಾಡಿ ಕುಂಭಮೇಳಕ್ಕೆ ಅಲ್ಲಿ ಪ್ರಾರ್ಥನೆ ಗಂಗೆಯನ್ನು ಹೋಗಿ ಪ್ರಾರ್ಥನೆ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಇರ್ತದೆ. ಆವತ್ತಿನಿಂದ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೇದಿಕೆ ಕಾರ್ಯಕ್ರಮಗಳು ಪ್ರಾರಂಭಗೊಳ್ತವೆ. ನಾಡಿನ ಎಲ್ಲ ಮುತ್ಸದ್ದಿ ಹಿರಿಯರು ಬಂದು ಅಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಹಾಗೆ ಎರಡನೇ ದಿವಸವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಹೋಮ ಪೂಜೆಗಳು ನಡೀತವೆ ಹನ್ನೊಂದನೇ ತಾರೀಕು. ಹಾಗೆ ಹನ್ನೆರಡನೇ ತಾರೀಕು ಆ ದಿವಸ ಆ ನಕ್ಷತ್ರ, ಆ ನಕ್ಷತ್ರದ ಸಮಯದಲ್ಲಿ ಹೋಮವನ್ನ ಮಾಡಿ ಅಲ್ಲಿ ಪವಿತ್ರ ಗಂಗೆಗೆ ಆ ಜಲವನ್ನು ಬಿಟ್ಟು ಆ ಸಮಯದಲ್ಲಿ ಸ್ನಾನ ಮಾಡುವಂಥ ಒಂದು ಪವಿತ್ರ ಕಾರ್ಯಕ್ರಮ. ಆವಾಗ ಆ ಕಾರ್ಯಕ್ರಮಕ್ಕೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಮತ್ತು ಹಿರಿಯರು ಎಲ್ಲರೂ ಬಂದು ಹೋಗುವಂಥ ಕಾರ್ಯಕ್ರಮ ಅದಾಗಿರ್ತದೆ. ಹಾಗಾಗಿ ಈ ಪೂಜಾ ಕಾರ್ಯಕ್ರಮವನ್ನು ಕೈಲಾಸಾಶ್ರಮದ ಪೂಜ್ಯ ಜ್ಞಾನಾನಂದಪುರ ಸ್ವಾಮಿಗಳವರು ಪ್ರತಿ ವರ್ಷ ಈಗ ನಡೆಸ್ಕೊಂಡು ಬರ್ತಾ ಇದ್ದಾರೆ ಹೋಮ ಪೂಜಾ ಕಾರ್ಯಕ್ರಮವನ್ನು. ಹಾಗೆ ಹನ್ನೆರಡನೇ ಮತ್ತೆ ಜಗದ್ಗುರು ಶಿವರಾಮದೇಶಿಕೇಂದ್ರ ಮಹಾಸ್ವಾಮಿಗಳವರು ಆ ಪ್ರವಾಸದ ಕಾರ್ಯಕ್ರಮದ ಎಲ್ಲ ಪ್ರೊಸೆಷನ್, ಎಲ್ಲ ಧಾರ್ಮಿಕ ಸಂತರನ್ನ ಕರೆದುಕೊಂಡು ಆ ಪ್ರೊಸೆಷನ್ ಮಾಡೋದು, ಅನ್ನ ಸಂತರ್ಪಣೆ ಮಾಡೋದು, ಇದೆಲ್ಲವನ್ನು ಕೂಡ ಶ್ರೀ ಶ್ರೀಮಠ ವಹಿಸಿಕೊಂಡಿದೆ. ಹಾಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ಈ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಮಾಡೋದ್ರ ಜೊತೆಗೆ ವೇದಿಕೆಯಲ್ಲಿ ಆ ಕಾರ್ಯಕ್ರಮವನ್ನು ನಡೆಸ್ಕೊಡೋದ್ರ ಜೊತೆಗೆ ಹೀಗೆ ಒಂದೊಂದು ಕಾರ್ಯಕ್ರಮವನ್ನು ಒಂದೊಂದು ಮಠಗಳು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮಠದ ಮಠಾಧೀಶರು ಕೂಡ ಆಗಮಿಸಿ ಎಲ್ಲರನ್ನು ಕೂಡ ಆಶೀರ್ವಾದ ಮಾಡಿದ್ದಾರೆ. ಇದು ಪ್ರತಿ ಮೂರು ದಿವಸಗಳು ನಡೆಯುವಂಥ ಕಾರ್ಯಕ್ರಮ ಇದಾಗಿದೆ.
ಅಸಂಖ್ಯವಾದ ಪುಣ್ಯ ಕ್ಷೇತ್ರಗಳಿವೆ, ಅಸಂಖ್ಯವಾದ ರೀತಿಯಲ್ಲಿ ಜಾತ್ರೆಗಳು, ಪೂಜಾ ಪುರಸ್ಕಾರಗಳು, ಪುಣ್ಯ ಸ್ನಾನಗಳು ಇವೆಲ್ಲವೂ ಕೂಡ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ಇತ್ತೀಚೆಗೆ ಪ್ರಾರಂಭವಾಗಿದ್ದಲ್ಲ ಇದು.
ನಾವು ಸೃಷ್ಟಿಯ ಆರಂಭದಿಂದಲೇ ನಾವು ಹೇಳಬಹುದು, ಗ್ರಹಗಳ ಸ್ಥಿತಿಗಳನ್ನು ನೋಡಿ, ನದಿಗಳನ್ನು ಗುರುತಿಸಿ, ಆ ನದಿಗಳನ್ನು ದೇವಿಯಾಗಿ ಭಾವಿಸಿ, ಒಂದೊಂದು ಅಣು ರೇಣು ತೃಣಕಾಷ್ಟದಲ್ಲಿ ಕೂಡ ಪರಮಾತ್ಮ ಇದ್ದಾರೆ, ಬೇರೆ ಬೇರೆ ರೂಪದಲ್ಲಿ ದರ್ಶನ ಕೊಡ್ತಾರೆ, ಶಿವನಾಗಿಯೂ ವಿಷ್ಣುವಾಗಿಯೂ ದೇವಿಯಾಗಿಯೂ ದರ್ಶನ ಕೊಡ್ತಾರೆ ಎಂಬ ಪರಿಪೂರ್ಣವಾದ ಅನುಭವದಿಂದ, ಬರೀ ನಂಬಿಕೆ ಮಾತ್ರ ಅಲ್ಲ, ಅನುಭವದಿಂದ ಇದು ಅನಾದಿ ಕಾಲ ನಡ್ಕೊಂಡು ಬರ್ತಾ ಇರೋ ವಿಷಯ.
ಈಗಾಗಲೇ ಶ್ರೀಗಳು ತಿಳಿಸಿದ ರೀತಿಯಲ್ಲಿ ಆರು ವರ್ಷಗಳ ಹಿಂದೆ ಇದು ಆಗಿತ್ತು. ಕೋವಿಡ್ ಕಾರಣ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆಗಬೇಕಾಗಿತ್ತು, ಅದು ಆಗಿರಲಿಲ್ಲ. ಸೊ ಆರು ವರ್ಷದ ಬಳಿಕ ಆಗೋ ಕಾರಣ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲೇ ಭಕ್ತಾದಿಗಳು ಬರುವ ಒಂದು ಸಾಧ್ಯತೆ ಇದೆ. ಆದ ಕಾರಣ ನಮ್ಮೆಲ್ಲರ ಮೇಲೆ, ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಎಲ್ಲ ಅಧಿಕಾರಿಗಳ ಮೇಲೆ ಸ್ವಲ್ಪ ಜಾಸ್ತಿ ಜವಾಬ್ದಾರಿ ಇದೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಒಂದು ಭಕ್ತಾದಿಗಳಿಗೆ ಎಲ್ಲ ಥರದ ಒಂದು ಫೆಸಿಲಿಟೀಸ್ ಕೊಡೋಕ್ಕೆ, ಅಲ್ಲಿ ಯಾವುದೇ ಥರದ ಒಂದು ನೂಕು ನುಗ್ಗಾಟ ಇಲ್ಲದೆ ಅವರ ಭಕ್ತಿಪೂರ್ವಕವಾಗಿ ಬಂದು ಅವರ ಒಂದು ಅಲ್ಲಿ ಕುಂಭಮೇಳದಲ್ಲಿ ಪಾಲ್ಗೊಂಡು ಅವರು ಏನು ದೇವರಿಗೆ ವಂದಿಸಿ ಅವರ ಒಂದು ಗ್ರಾಮಗಳಿಗೆ ತೆರಳೋದಕ್ಕೆ ಎಲ್ಲ ಥರದ ವ್ಯವಸ್ಥೆ ಮಾಡೋದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಇದೆ. ಒಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಕೊಡೋದು, ಒಂದು ಅವ್ರಿಗೆ ಭಕ್ತಿಪೂರ್ವಕವಾಗಿ ಯಾರ್ಯಾರು ರಿಲಿಜಿಯಸ್ ಅವರು ಕಾರ್ಯಗಳು ಮಾಡಬೇಕು, ಆ ಕಾರ್ಯಗಳು ಮಾಡೋದಕ್ಕೂ ಸಹ ನಾವು ಎಲ್ಲ ಥರದ ಒಂದು ವ್ಯವಸ್ಥೆ ಮಾಡಬೇಕಾಗುತ್ತೆ. ಕಳೆದ.
ಮತ್ತು ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ನಡುವೆ ತಾತ್ಕಾಲಿಕ ಸೇತುವೆ ನಿರ್ಮಾಣ ಮಾಡಿದೆ ಸರ್. ಆಮೇಲೆ ಅಗಸ್ತ್ಯೇಶ್ವರ ಮತ್ತು ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಕಪಿಲಾ ಹಾಗೂ ಕಾವೇರಿ ನದಿ ದಡದಲ್ಲಿ ಶಾಶ್ವತ ಸೋಪಾನ ಕಟ್ಟಗಳ ನಿರ್ಮಾಣ ಮತ್ತು ನದಿಯಲ್ಲಿರುವ ಗಿಡಗಂಟೆಗಳನ್ನು ಸ್ವಚ್ಛಗೊಳಿಸೋದು, ನದಿಯಲ್ಲಿ ಸುರಕ್ಷತಾ ದೃಷ್ಟಿಯಿಂದ ಬ್ಯಾರಿಕೇಡಿಂಗ್ ನಿರ್ಮಿಸಿ ನೈಲಾನ್ ನೆಟ್ ಅಳವಡಿಸೋದು, ತ್ರಿವೇಣಿ ಸಂಗಮದಲ್ಲಿ ಮಠಾಧಿಪತಿಗಳು ಹಾಗೂ ಭಕ್ತಾದಿಗಳ ವಾಸ್ತವ್ಯಕ್ಕಾಗಿ ತಾತ್ಕಾಲಿಕ ಕುಟೀರ ನಿರ್ಮಾಣ, ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನ ಮತ್ತೆ ವೈದಿಕ ಕಾರ್ಯಕ್ರಮಗಳನ್ನು ನಡೆಸಲು ಆ, ಅದೇ ತಾತ್ಕಾಲಿಕ ಕುಟೀರ ನಿರ್ಮಾಣ ಮಾಡಿರೋದು ಸರ್. ಆಮೇಲೆ ಸಭಾಂಗಣ ನಿರ್ಮಾಣ, ಆಸನ ವ್ಯವಸ್ಥೆ, ವೇದಿಕೆ ನಿರ್ಮಾಣ, ಬ್ಯಾರಿಕೇಡಿಂಗ್ ವ್ಯವಸ್ಥೆ, ಧ್ವನಿವರ್ಧಕ ವ್ಯವಸ್ಥೆ, ಬಂಟಿಂಗ್ ವ್ಯವಸ್ಥೆ, ರಸ್ತೆಗಳ ದುರಸ್ತಿ, ವಿದ್ಯುತ್ ವೈರಿಂಗ್ ದುರಸ್ತಿ, ಕುಡಿಯುವ ನೀರಿನ ವ್ಯವಸ್ಥೆ, ತಾತ್ಕಾಲಿಕ ಶೌಚಾಲಯ ನಿರ್ಮಾಣ, ತಾತ್ಕಾಲಿಕ ಬಟ್ಟೆ ಬದಲಾಯಿಸುವ ಕೊಠಡಿ, ದೇವಾಲಯಗಳ ದುರಸ್ತಿ ಹಾಗೂ ಸುಣ್ಣ ಬಣ್ಣ, ಸಾರಿಗೆ ವ್ಯವಸ್ಥೆ.
ಮೈಸೂರಿನಿಂದ ಟಿ ನರಸೀಪುರಕ್ಕೆ ಸಾಗುವ ರಾಷ್ಟ್ರೀಯ ಹೆದ್ದಾರಿಯನ್ನು ದುರಸ್ತಿಪಡಿಸುವುದು, ಪ್ರಚಾರ ವ್ಯವಸ್ಥೆ, ದೂರದರ್ಶನದಲ್ಲಿ ನೇರ ಪ್ರಸಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೊಲೀಸ್ ಬಂದೋಬಸ್ತ್ ಮತ್ತು ಸಂಚಾರ ನಿಯಂತ್ರಣ, ಆರೋಗ್ಯ ಮತ್ತು ನೈರ್ಮಲ್ಯೀಕರಣ ವ್ಯವಸ್ಥೆ, ಕುಂಭಮೇಳ ನಡೆಯುವ ಪ್ರದೇಶದಲ್ಲಿ ನಿರಂತರ ವಿದ್ಯುತ್ ಸರಬರಾಜು ವ್ಯವಸ್ಥೆ, ರಥಗಳ ದುರಸ್ತಿ, ನುರಿತ ಈಜುಗಾರರ ನೇಮಕ, ಪ್ರಿಂಟಿಂಗ್ ಮತ್ತು ಫೋಟೋ ವಿಡಿಯೋ ಇತ್ಯಾದಿ, ಪುರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆ, ಬೀದಿ ದೀಪಗಳ ದುರಸ್ತಿ.
ಮಾಡಿದ್ರೆ ಈ ಕೆಲಸಗಳಾಗ್ಲಿಲ್ಲ, ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ. ತಾವು ಏನಾಗುತ್ತೆ ಅಂತ ಅಂದ್ರೆ ಕ್ರಿಯೋಜನೆ ಮಾಡೋ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯವರಿಗೆ ಕೆಲಸ ಕೊಟ್ಟು ನೀರು ಬಂದ್ಬಿಡ್ತದೆ, ಬೇಗ ಕೆಲಸ ಆಗೋಯ್ತು ಅಂತ ಹೇಳ್ಬಿಡ್ತಾರೆ. ಇದು ಸಾಚಿತವಾಗಿ ಆಗಂತ ಕೆಲಸ ಒಂದು ಆರೇಳು ಕೆಲಸ ಇದೆ. ದಯಮಾಡಿ ಏನು ನಮ್ಮ ಮುಖ್ಯಮಂತ್ರಿಗಳು, ಈ ಕ್ಷೇತ್ರದ ಮುಖ್ಯಮಂತ್ರಿಗಳಿದ್ದಾರೆ, ಮಹದೇವಪ್ಪನವರು ಇದ್ದಾರೆ, ದಯಮಾಡಿ ಈ ಒಂದು ಆರೇಳು ಕೆಲಸಗಳನ್ನ ಸಂಪೂರ್ಣವಾಗಿ ಮಾಡಿಕೊಡ್ಬೇಕು ಅಂತ ನಾನು ಕೈ ಮುಗಿದು ಮನವಿ ಮಾಡ್ತೇನೆ. ಜೊತೆಗೆ ಏನು ಹೋದ್ ಸರಿ ಪುರಸಭೆಯವರು ಕೂಡ ಒಳಗಡೆ ಹೋಗಕ್ಕೆ ಬಿಡ್ಲಿಲ್ಲ, ಅವ್ರನ್ನ ಸ್ಥಳೀಕರನ್ನ ಒಳಗಡೆ ಪುರಸಭೆ ಮೆಂಬರ್ಗಳಾಗ್ಬೋದು, ಸ್ಥಳೀಕ ನಮ್ಮ ಲೀಡರ್ಗಳಾಗ್ಬೋದು, ದಯಮಾಡಿ ಒಳಗಡೆ ಹೋಗಿ ತಾವು ಏನು ಹೇಳಿರ್ತೀರಿ ಅದನ್ನ ನಾವು ಶಿರಸವಹಿಸಿ ಮಾಡ್ತೀವಿ, ಅದನ್ನ ದಯಮಾಡಿ ಅದನ್ನ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಪೂಜ್ಯರಲ್ಲಿ ನಾನು ಮನವಿ ಮಾಡಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ ಸ್ವಾಮೀಜಿ.
ಕಳೆದ ಸಾರಿ ಆದಂಥ ಸಂದರ್ಭದಲ್ಲಿ ಯಾವುದೂ ಕೂಡ ಪ್ರಚಾರ ಹೆಚ್ಚಿಗೆ ಆಗಲಿಲ್ಲ. ನಾವೆಲ್ಲ ಏನು ಮೀಟಿಂಗಲ್ಲಿ ಮಾಡಿದ್ವು ಅಂತಂದರೆ, ಎಲ್ಲ ಕಡೆ ಬಸ್ಗಳು ಕೂಡ ಬ್ಯಾನರ್ ಹಾಕಬೇಕು ಅಂತ ಹೇಳಿದ್ರು. ಬಹುಶಃ ಕೆಲವು ಕಡೆ ಆಯಿತು, ಕೆಲವು ಕಡೆ ಆಗಲಿಲ್ಲ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಹೆಚ್ಚಿಗೆ ಪ್ರಚಾರ ಆಗಬೇಕು. ನಮ್ಮ ಏನು ಕುಂಭಮೇಳ ನಡೀತಾ ಇದೆಯಲ್ಲ, ಅದು ಹೆಚ್ಚಿಗೆ ಪ್ರಚಾರ ಆದಷ್ಟು ಒಳ್ಳೆಯದು. ಮತ್ತು ಸ್ವಚ್ಛತೆ ಇರ್ಬೋದು, ಎಲ್ಲವೂ ಕೂಡ ಒಂದೊಂದಾಗಿ ನಮ್ಮ ಅಧಿಕಾರ ವರ್ಗದವರು ಅದನ್ನು ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಯಾವುದೇ ನಾಗರಿಕತೆಯನ್ನು ತೆಗೆದುಕೊಂಡ್ರೂ ಕೂಡ ಎಲ್ಲ ನಾಗರಿಕತೆಗಳ ತೊಟ್ಟಿಲೇನೆ ನದಿಗಳ ಪಾತ್ರಗಳು. ಅಂತಹ ನದಿ ಪಾತ್ರದಲ್ಲಿ ನಾಗರಿಕತೆ ಬೆಳೀತು, ಸಮಾಜ ಬೆಳೀತು, ದೇಶಗಳು ಬೆಳೀತು, ಇವತ್ತು ಇಲ್ಲಿನ ಸ್ಥಿತಿಗೆ ಬಂದು ತಲುಪಿದ್ದೇವೆ. ಸಾಮಾನ್ಯವಾಗಿ ನದಿಯ ನೀರು, ಗಂಗೆಯನ್ನು ಪರಮ ಪವಿತ್ರ ಅಂತ ಭಾವಿಸ್ತೇವೆ. ಆ ವ್ಯಕ್ತಿಯ ಹುಟ್ಟಿಗೂ ಕೂಡ ನದಿಯ ಪಾತ್ರ ಮತ್ತು ನೀರಿನ ಪಾತ್ರ ಎಷ್ಟು ಅಂತ ನಮಗೆ ಮತ್ಸ್ಯ ಪುರಾಣದಲ್ಲಿ ಗೊತ್ತಿದೆ. ಮತ್ಸ್ಯ ಪುರಾಣದಲ್ಲಿ ಮತ್ಸ್ಯಾವತಾರವನ್ನು ತಾಳಿದಂಥ ಮಹಾವಿಷ್ಣು ಆತನಿಗೆ ಹೇಳಿದ ಮಾತೇನು, ಇಕ್ಷ್ವಾಕು ಮಹರ್ಷಿಗೆ, ಇಕ್ಷ್ವಾಕು ರಾಜನಿಗೆ ಹೇಳಿದ್ದೇನು, ಜಗತ್ತಿನಲ್ಲಿ ಏನು ಬೇಕಾದರೂ ಸಹಿಸಿಕೊಳ್ತೇನೆ, ಆದರೆ ಹಸಿತನಂತೂ ಮಾತ್ರ ನಾನು ಸಹಿಸುವುದಿಲ್ಲ ಅಂತ ಹೇಳಿದ. ಅದಕ್ಕಾಗಿ ಮತ್ಸ್ಯಾವತಾರ ಆದಂತಹದ್ದು.
ಮತ್ಸ್ಯಾವತಾರ ನೀರಿನಲ್ಲೇ ಯಾಕಾಯಿತು? ಜಗತ್ತಿನ ಉದಯಕ್ಕೆ ಮೂಲ ಕಾರಣ ನೀರು. ಬೇರೆ ಬೇರೆ ಪಂಚಭೂತಗಳಿದ್ರೂ ಕೂಡ ಮೂಲ ಕಾರಣ ನೀರು. ಅದಕ್ಕೆ ಅವರು ಹೇಳ್ತಾರೆ, ಜಗದ ಕೊಳೆಯ ತೊಳೆವ ಪಾವನ ದ್ರವ್ಯ ನೀರು. ಜಗತ್ತಿನ ಸೃಷ್ಟಿಗೆ ನೀರು ಕಾರಣ. ಜಗತ್ತಿನ ಲಯಕ್ಕೂ ಕೂಡ ಸಂಪೂರ್ಣ ಲಯ ಆಗಬೇಕು ಅಂತಂದರೆ ಬೇರೆ ಯಾವುದೇ ಕಾರಣಕ್ಕಿಂತ ಜಲಪ್ರಳಯ ಆಯಿತು ಅಂತಂದರೆ ಮನುಷ್ಯ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಂತಹದನ್ನು ಅರ್ಥ ಮಾಡಿಕೊಂಡು ನಮ್ಮ ಹಿರಿಯರು ನಮ್ಮ ದೇಶದಲ್ಲಿ ಕೇವಲ ಭೌತಿಕವಾಗಿ ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯ ಆರೋಗ್ಯ ಚಂದ ಇರಬೇಕು ಅಂತಂದರೆ ದೇಹದಲ್ಲಿರ್ತಕ್ಕಂಥ ಆರ್ಟರಿಗಳು ಚೆನ್ನಾಗಿರಬೇಕು. ದೇಹದಲ್ಲಿ ರಕ್ತವನ್ನು ದೇಹದ ಮೂಲೆ ಮೂಲೆಗೂ ಕೂಡ ಸಂಚರಿಸ್ತಕ್ಕಂಥ, ತೆಗೆದುಕೊಂಡು ಕೊಡ್ತಕ್ಕಂಥ ಆರ್ಟರಿಗಳು, ಮುಖ್ಯ ರಕ್ತನಾಳಗಳೇನಾದ್ರೂ ಬ್ಲಾಕ್ ಆಯಿತು ಅಂತಂದರೆ ದೇಹ ಹಾಳಾಗುತ್ತೆ. ಅದೇ ರೀತಿ ಒಂದು ದೇಶ ಸಮೃದ್ಧಿಯಿಂದ, ಸೌಖ್ಯದಿಂದ ಸುಖವಾಗಿ ಇರಬೇಕು ಅಂತಂದರೆ ದೇಶದ ನಿಜವಾದ ಆರ್ಟರಿಗಳು ಯಾವಪ್ಪ ಅಂತ ನದಿಗಳು. ನದಿಗಳೇನಾದರೂ ಕಲುಷಿತ ಆಗಿ ಆರ್ಟರಿಗಳ ಥರ ಬಂದ್ ಆಯಿತು ಅಂತಂದರೆ ದೇಹ ಹಾಳಾಗುವ ಹಾಗೆ ದೇಶನೂ ಕೂಡ ಹಾಳಾಗುತ್ತೆ.
ಫೆಬ್ರವರಿ ತಿಂಗಳಲ್ಲಿ ನಡೆಯುವಂತಹ ಈ ಒಂದು ಕುಂಭಮೇಳದ ಒಂದು ಸಂಕ್ಷಿಪ್ತವಾದ ಮಾಹಿತಿ ನಮ್ಮೆಲ್ಲರ ಕಣ್ಣು ಮುಂದೆ ಇದೆ. ಅದರ ಬಗ್ಗೆ ಚರ್ಚೆಗಳು ಕೂಡ ಆಗಿದೆ. ಇದು ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ಇನ್ನು ಇನ್ನೊಂದು ವಾರ ಬಿಟ್ಟರೆ ಉತ್ತರ ಭಾರತದಲ್ಲಿ ಪ್ರಯಾಗರಾಜಲ್ಲಿ ಕುಂಭಮೇಳ ಪ್ರಾರಂಭ ಆಗುತ್ತೆ. ಸುಮಾರು ಸಾವಿರಾರು ಎಕರೆಗಳಲ್ಲಿ ನಡೆಯುತ್ತೆ. ಅದಕ್ಕೆ ಹೋಲಿಸ್ಕೊಂಡ್ರೆ ನಮ್ಮದು ಝೀರೋ ಝೀರೋ ಒನ್ ಪರ್ಸೆಂಟ್ ಕೂಡ ಇರಲ್ಲ. ಸಾವಿರಾರು ಎಕರೆ ನಡೆಯುತ್ತೆ, ಸ್ವಾಮೀಜಿಸ್ತು ಅಖಾಡಗಳಿರುತ್ತೆ ಮತ್ತು ಸುಮಾರು ನಲವತ್ತು ನಲವತ್ತೈದು ದಿವಸ ನಿರಂತರ ಪ್ರವಚನಗಳು, ದಾಸೋಹ ಇತ್ಯಾದಿ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಅದರಿಂದಲೇ ಪ್ರೇರಣೆಯಾಗಿ ತಿರುಚಿ ಸ್ವಾಮೀಜಿಯವರು, ಭಾಗ್ಯನಾಥ ಸ್ವಾಮಿಗಳು ಮತ್ತು ಶಿವಪುರಿ ಸ್ವಾಮೀಜಿಯವರೆಲ್ಲ ಸೇರಿ ಇದನ್ನು ಆರಂಭಿಸಿರ್ತಕ್ಕಂತಹದ್ದು. ಅವರ ಆಶಯದಂತೆ ಇದನ್ನು ಮುಂದುವರಿಸ್ಕೊಂಡು ಬರ್ತಾ ಇದೆ. ಈ ವರ್ಷ ಮಧ್ಯ ಒಂದು ಗ್ಯಾಪ್ ಆದದ್ರಿಂದ ಜನರು ಸಹಜವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂಥ ನಿರೀಕ್ಷೆ ಇರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.